ಒಂದು ಕಡೆ ಲೋಕಸಭಾ ಚುನಾವಣಾ ಕಣ ರಂಗೇರಿದ್ರೆ, ಇನ್ನೊಂದೆಡೆ ತಮ್ಮ ಪಕ್ಷದ ಲೋಕಸಭಾ ಅಭ್ಯರ್ಥಿಗಳ ಪರ ಮತಯಾಚನೆ ಮಾಡೋದ್ರಲ್ಲಿ ರಾಜಕೀಯ ಘಟಾನುಘಟಿಗಳು ಬ್ಯುಸಿಯಾಗಿದ್ದಾರೆ. ಎಲ್ಲೆಡೆ ಮತಪ್ರಚಾರ ಭರಾಟೆ ಜೋರಾಗಿದ್ದು, ತಮ್ಮ ತಮ್ಮ ಅಭ್ಯರ್ಥಿಗಳ ಪರ ಪ್ರಚಾರ ನಡೆಸಲು ರಾಜಕೀಯ ನಾಯಕರು ಊರು ಕೇರಿ ಅಲೆಯುತ್ತಿದ್ದಾರೆ. ಇದೀಗ ಬಹುಭಾಷಾ ತಾರೆ, ಕಮಲ ಪಾಳೆಯದಲ್ಲಿ ಸಕ್ರಿಯವಾಗಿ ಗುರುತಿಸಿಕೊಂಡಿರೋ ನಟಿ ತಾರಾ ಅನುರಾಧ ಅವರು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ Mangalore ಇಗೆ ಆಗಮಿಸಿ ಮತಪ್ರಚಾರ ಮಾಡಿದ್ದಾರೆ. ಈ ಮೂಲಕ ಅಭ್ಯರ್ಥಿಗಳನ್ನು ಹುರಿದುಂಬಿಸುವ ಕೆಲಸ ಮಾಡ್ತಾ ಇದ್ದು, ಕರಾವಳಿ ಜಿಲ್ಲೆಗೆ ತಾರಾ ಆಗಮನದಿಂದ ಪಕ್ಷದ ಕಾರ್ಯಕರ್ತರಿಗೆ ಆನೆ ಬಲ ಬಂದಂತಾಗಿದೆ. ನಟಿ ತಾರಾ ಅವರೊಂದಿಗೆ ಲೋಕಸಭಾ ಚುನಾವಣೆ ಕುರಿತಾಗಿ ನಮ್ಮ ಪ್ರತಿನಿಧಿ Anjan ಕುಂದರ್ ಮಾಡಿದ ಚಿಟ್ ಚಾಟ್ ಇಲ್ಲಿದೆ.
2019ರ ಲೋಕಸಭಾ ಚುನಾವಣಾ ಅಖಾಡ ರಂಗೇರ್ತಾ ಇದೆ. ಇದಕ್ಕಾಗಿ ಬರದ ಸಿದ್ಧತೆಗಳು ನಡೀತಾ ಇದೆ. ರಾಜ್ಯದಿಂದ ಹಾಗೆಯೇ ಕೇಂದ್ರದಿಂದ ಪ್ರಚಾರಕ್ಕಾಗಿ ರಾಜಕೀಯ ನಾಯಕರುಗಳು ಏನು ಇದಕ್ಕೆ ರಾಜ್ಯಕ್ಕೆ ಆಗಮಿಸ್ತಾ ಇದ್ದಾರೆ, ಪ್ರಚಾರ ಕಾರ್ಯವನ್ನು ಆರಂಭ ಮಾಡಿದ್ದಾರೆ, ಜೊತೆಗೆ ಮತಯಾಚನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಜೊತೆ ಮಾತನಾಡೋದಕ್ಕೆ ಜನಪ್ರಿಯ ನಟಿ ಜೊತೆಗೆ ಜನತಾ ಪಾರ್ಟಿಯ ನಾಯಕಿಯಾದಂತಹ ತಾರಾ ಅವರು ನಮ್ಮ ಜೊತೆಗೆ ಇದ್ದಾರೆ. ಬನ್ನಿ, ಅವ್ರ ಜೊತೆಗೆ ಒಂದಷ್ಟು ಮಾತುಗಳನ್ನು ಆಡೋಣ.
ಮತ್ತೆ ಯುವಕ ಯುವತಿಯರಿಗೂ ಕೂಡ, ಫಸ್ಟ್ ಟೈಮ್ ವೋಟರ್ಸ್ಗೂ ಕೂಡ, ಅವ್ರಿಗೂ ಕೂಡ ನಾವು ಮೋದಿರವರ ಸರ್ಕಾರ ಬೇಕು ಮತ್ತು ಅವರ ಯೋಜನೆಗಳು ಮತ್ತು ಈ ದೇಶದಲ್ಲಿ ಏನಾಗ್ತಿದೆ ಅನ್ನೋ ಪೂರ್ಣ ಅರಿವಿದೆ. ಯಾಕಂದ್ರೆ ಇವಾಗೆಲ್ಲರೂ ಸೋಷಿಯಲ್ ಮೀಡಿಯಾಗಳು ಎಷ್ಟು ಸ್ಟ್ರಾಂಗ್ ಆಗಿದ್ದಾವೆ ಅಂದ್ರೆ ಪ್ರತಿಯೊಂದು ಆಗ್ತಿರುವುದು ಕೂಡ, ಪ್ರತಿ ಕ್ಷಣದಲ್ಲಿ ಆಗ್ತಿರೋದು ಕೂಡ ಎಲ್ಲರ ಕೈಗಳಿಗೆ ಸಿಗ್ತಾ ಇದೆ. ಆದ್ರಿಂದ ಅವ್ರ ಪೂರ್ಣ ಅರಿವಿರೋದ್ರಿಂದ ಖಂಡಿತವಾಗ್ಲೂ ಬಿಜೆಪಿಯ ದೊಡ್ಡ ಅಲೆ ಖಂಡಿತವಾಗ್ಲೂ ಇದೆ.
ಓಕೆ, ನಳಿನ್ ಕುಮಾರ್ ಅವರು ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ನಳಿನ್ ಕುಮಾರ್ ಅವರು ಯಾವೆಲ್ಲ ಅಂಶಗಳು ಪೂರಕವಾಗುತ್ತೆ ಚುನಾವಣೆ ಗೆಲ್ಲುವುದಕ್ಕೆ?
ಮೊದಲನೇದಾಗಿ ನಳಿನ್ ಕುಮಾರ್ ಅವರು ಮಾಡಿರೋ ಕೆಲಸಗಳು, ಈ ಭಾಗಕ್ಕೆ ಮಾಡಿರೋ ಕೆಲಸಗಳು, ಕೇಂದ್ರದಿಂದ ಅವರು ತಂದಿರುವ ಅನುದಾನಗಳು, ಮತ್ತೆ ಅವರು ಅನುದಾನಗಳನ್ನು ಬಳಸಿಕೊಳ್ಳುವ ರೀತಿ, ಮತ್ತೆ ದೊಡ್ಡ ಶಕ್ತಿಯಾಗಿ ಬೆಳೆದಿರೋದು ಏನಪ್ಪಾ ಅಂತಂದ್ರೆ ಅವರ ಪಾರ್ಟಿಸಿಪೆನ್ಸ್ ಇನ್ the parliament. ಅದನ್ನೇ ಈಗಾಗಲೇ ಒಂದು ಸಮೀಕ್ಷೆ ಹೇಳಿರೋ ಪ್ರಕಾರ ಅವರು ಕರ್ನಾಟಕದ ನಂಬರ್ 1 ಲೋಕಸಭಾ ಸದಸ್ಯರು ಅಂತ ಹೇಳಿದೆ. ಅಂತಹ ಒಂದು ಸದಸ್ಯರು ಇರ್ಬೇಕಾದ್ರೆ ನಾವು ಯಾಕೆ ಅವರನ್ನ ಬಿಟ್ಟುಕೊಡ್ಬೇಕು?
ಸಾಮಾನ್ಯವಾಗಿ ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತ ಹೇಳಿದ್ರೆ ಅಜೆಂಡಾ ಮುಖ್ಯ ಆಗುತ್ತೆ. ಸೊ ಬಿಜೆಪಿಗೆ ಯಾವೆಲ್ಲ ಅಜೆಂಡಾಗಳು ಒಂದು ಪೂರಕವಾಗಿ ಕೆಲಸ ಮಾಡುತ್ತೆ ಅಂತೇಳಿ?
ಬಿಜೆಪಿಯ ಸರ್ಕಾರದ ಕೆಲಸಗಳೇ ಅಜೆಂಡಾಗಳಾಗಿರ್ತವೆ. ಇವಾಗ ಅವ್ರು ಏನ್ ಮಾಡಿದ್ದಾರೆ, ಸಮಾಜಮುಖಿ ಕೆಲಸಗಳು ಏನೇನ್ ಮಾಡಿದ್ದಾರೆ ನಮ್ಮ ಪ್ರಧಾನಿಗಳು ಅಥವಾ ನಮ್ಮ ಇಡೀ ಮಿನಿಸ್ಟ್ರಿ ಅಥವಾ ಇಡೀ ಪಕ್ಷ ಸರ್ಕಾರವಾಗಿ ಏನೇನು ಕೆಲಸಗಳು ಮಾಡಿದ್ದಾವೆ, ಯಾರ್ಯಾರಿಗೆ ಹೆಲ್ಪ್ ಆಗಿದ್ದಾವೆ, ಅದೆಲ್ರಿಗೂ ಗೊತ್ತಿರೋದ್ರಿಂದ ಅದೇ ದೊಡ್ಡ ಅಜೆಂಡಾ ನಮಗೆ.
ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಇವಾಗ ಏನು ಟ್ರೆಂಡ್ ಅನ್ನು ಸೃಷ್ಟಿ ಮಾಡಿರುವುದು ಅಂತ ಹೇಳಿದ್ರೆ ಹಂಬಿ ಚೌಕಿದಾರ್ ಹೈ ಅನ್ನೋ ನಮ್ಮ ಟ್ರೆಂಡ್. ಸೊ ಈ ಟ್ರೆಂಡ್ ಯಾವ ರೀತಿಯಲ್ಲಿ ಕೆಲಸ ಮಾಡ್ಬೋದು ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಅಂತೇಳಿ?
ನಿಮಗೆ ಗೊತ್ತಿರಲಿ, ಯಾವಾಗಲೂ ನಮ್ಮ ಬೇರೆ ಪಕ್ಷದವರು ಅಂದ್ರೆ ಅವರೆಲ್ಲರೂ ನಮಗೆ ಅಣಕಿಸ್ಕೊಳ್ಳೋಗೋಸ್ಕರ ಇದೊಂದು ವಿಚಾರವನ್ನ ಎತ್ತ ಹಾಕಿದ್ರು ನಮ್ಮ ಮೇಲೆ.
ಚಾಯ್ ವಾಲಾ ಅಂದ್ರು, ಚಾಯ್ ಪೇ ಚರ್ಚಾ ಆಯ್ತು. ಚೌಕಿದಾರ ಅಂದ್ರು, ಅವನೊಬ್ಬ ಚೌಕಿದಾರ, ಅವನೇನ್ ಮಾಡ್ತಾನೆ ಅಂದ್ರು, ಮೇ ಬಿ ಚೌಕಿದಾರ ಆಯ್ತು. ಅಂದ್ರೆ ಏನೇ ಕಲ್ಲನ್ನು ಎಸೆದ್ರು ಅದು ನಮ್ಮ ಹೂವಾಗೆ ಪರಿವರ್ತನೆ ಆಗ್ತಾ ಇದೆ. ನಮಗೆ ಅದು ಬೇಕಾಗಿದೆ. ಚೌಕಿದಾರಗಿಂತ ಬೇಕಾರಿ ನಮಗೆ ಒಂದು, ನಾವು ಮನೆಯಲ್ಲಿ ಆರಾಮಾಗಿರ್ಬೇಕು, ಒಳಗಡೆ ಇರಬೇಕು ಅಂದ್ರೆ ನಮ್ಮ ಮನೇಲಿ ಇರೋ ಚೌಕಿದಾರ್ ಸರಿ ಇರಬೇಕು. ಚೌಕಿದಾರನೇ ಸರಿ ಇಲ್ಲ ಅಂತಂದ್ರೆ ಮನೇಲಿ ಕೂತ್ಕೊಂಡು ಏನ್ ಮಾಡ್ತೀರಿ?
ಇವಾಗೇನಂತ ಹೇಳಿದ್ರೆ, ಚುನಾವಣೆಯಲ್ಲಿ ಮುಖ್ಯವಾಗಿ ನಾವು ಎಲ್ಲ ಅಂಶ ಗಮನಿಸ್ಲಿಕ್ಕೆ ಹೋದ್ರೆ, ಸೊ ಯಾವ ಒಂದು ಅಂಶ ಲೋಕಸಭಾ ಚುನಾವಣೆಗೆ ಬಿಜೆಪಿಗೆ ಪಕ್ಷಕ್ಕೆ ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ, ಒಂದು ಅಂಶ ಹೇಳಬೇಕು ಅಂತ?
ಒಂದೇ ಒಂದು ಅಂಶ ಹೇಳ್ಬೇಕು ಅಂತಂದ್ರೆ ಅದು ಬಿಜೆಪಿ, ಬಿಜೆಪಿ, ಬಿಜೆಪಿ. ಯುವ ಮತದಾರ ಅವರು ನಮಗಿಂತ ಬುದ್ಧಿವಂತರಿದ್ದಾರೆ. First time voters, they are intelligent more than us, because ಅವರೇ ನಮಗೆ ಹೇಳಕ್ ಹೋಗ್ತಿದ್ದಾರೆ, ಇದಕ್ಕೆ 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 ಅಂತ ಅವ್ರು ನಮಗೆ ಗೈಡೆನ್ಸ್, ನಮಗೆ ಎಜುಕೇಟ್ ಮಾಡ್ತಿದ್ದಾರೆ. ನಾವು ಅವ್ರನ್ನ ಎಜುಕೇಟ್ ಮಾಡೋಕ್ ಮುಂಚೆ. I think they are very clever.
Okay, ಎಲ್ಲ ಮತದಾರ ಬಾಂಧವರಿಗೆ ಹೇಳಬೇಕು ಅಂತ ಹೇಳಿ ಏನು ಹೇಳಿಕ್ಕೆ ಇಷ್ಟಪಡ್ತೀರಾ ಸರ್ ಕೊನೆಯದಾಗಿ?
ನಮಗೆ ನಮ್ಮ ದೇಶ ಸುಭದ್ರವಾಗಿರ್ಬೇಕು ಅಂತಂದ್ರೆ, ನಮಗೆ ಒಳ್ಳೆಯ ಗೌನ್ಸ್ ಸಿಗ್ಬೇಕು ಅಂತಂದ್ರೆ, ನಮಗೆ ಒಳ್ಳೆಯ ಸರ್ಕಾರ ಸಿಗ್ಬೇಕು ಅಂದ್ರೆ, ನಾವು ಪ್ರಪಂಚ ಮೆಚ್ಚುವ ಪ್ರಧಾನಿ ಸಿಗ್ಬೇಕು ಅಂದ್ರೆ ಅದು ನರೇಂದ್ರ ಮೋದಿ ಒಬ್ಬರಿಂದಾನೇ ಸಾಧ್ಯ, ಬಿಜೆಪಿ ಸರ್ಕಾರದಿಂದ ಮಾತ್ರ ಸಾಧ್ಯ. ನೀವೆಲ್ಲರೂ ದಯಮಾಡಿ ಬಿಜೆಪಿ ಪಾರ್ಟಿಗೆ ಮತವನ್ನು ಹಾಕಿ.
Thank you.
Thank you.
S, ಖಂಡಿತವಾಗ್ಲೂ ತಾರಾ ಅವರು ಬಿಜೆಪಿ ಪಕ್ಷದ ಬಗ್ಗೆ ಹಾಗೇನೆ ಮುಂದೆ ಯಾವ ರೀತಿಯ ಕಾರ್ಯ ಕೆಲಸಗಳನ್ನು ನಾವು ಮಾಡ್ತೇವೆ ಅನ್ನೋದ್ರ ಬಗ್ಗೆ ಕೂಡ ಡೀಟೇಲ್ಸ್ ಆಗಿ ನಮಗೆ ಮಾಹಿತಿಯನ್ನ ಕೊಟ್ಟರು. ಖಂಡಿತವಾಗ್ಲೂ ಈ ಒಂದು ಲೋಕಸಭಾ ಚುನಾವಣಾ ಹೊಸ್ತಿಲಲ್ಲಿ ಈ ಒಂದು ಮಾಹಿತಿಗಳು ತುಂಬಾನೇ ಪೂರಕವಾಗುತ್ತೆ, ಪಕ್ಷ ಗೆಲುವನ್ನ ಸಾಧಿಸೋದಕ್ಕೆ ಸಾಧ್ಯವಾಗುತ್ತೆ. ಇದು ತಾರಾ ಅವರ ಮನದಾಳದ ಮಾತು. ಕ್ಯಾಮರಾ ಪರ್ಸನ್ ಸಂದೇಶ್ ಜೊತೆ Anjan, Namma Kudla News 24x7.